ತಾಯಿಯು ಗಮನಿಸದೇ ಇದ್ದಾಗ ಕಾವ್ಯಾಂಶ್ ತನ್ನ ಮೂಗಿನ ಒಳಗಿನವರೆಗೆ ಒಂದು ರಾಜ್ಮಾ ಬೀಜವನ್ನು ತಳ್ಳಿಬಿಟ್ಟಿದ್ದನು. ಮೊದಮೊದಲು ಏನಾಯಿತು ಎಂದು ಅಮ್ಮನಿಗೆ ಅರ್ಥವಾಗಲಿಲ್ಲ. ಆದರೆ ಕಾವ್ಯಾಂಶ್ ಮೂಗು ಉಜ್ಜಲು ಪ್ರಾರಂಭಿಸಿದಾಗ ಮತ್ತು ರಕ್ತದ ಹನಿಯನ್ನು ನೋಡಿದಾಗ ಅವಳಿಗೆ ವಿಷಯ ಅರ್ಥವಾಯಿತು. ಇಂದಿನ ವಿಷಯ ಮೂಗಿನಲ್ಲಿ ಏನಾದರೂ ಸಿಲುಕಿಕೊಂಡರೆ ಪ್ರಥಮ ಚಿಕಿತ್ಸೆ, First aid for foreign body in nose. Rajma ಬೀಜ ಕಾವ್ಯಾಂಶ್ ಮೂಗಿನೊಳಗೆ ಸಿಲುಕಿಕೊಂಡಿದೆ. ಅವನು ನೋವಿನಿಂದ ಬಳಲುತ್ತಿದ್ದಾನೆ ಮತ್ತು ಮೂಗಿನ ಹೊಳ್ಳೆ ಮುಚ್ಚಿ ಹೋಗಿರುವುದರಿಂದ ತೊಂದರೆಗೊಳಗಾಗಿದ್ದಾನೆ. ಇಂತಹ ಪರಿಸ್ಥಿತಿಯಲ್ಲಿ ಮೂಗನ್ನು ಹೀಗೆ ಮೇಲಕ್ಕೆತ್ತಿ ಟಾರ್ಚ್ ಬೆಳಕಿನಲ್ಲಿ ನೋಡಿ. ಒಳಗೆ ಏನು ಮತ್ತೆ ಎಲ್ಲಿ ಸಿಲುಕಿಕೊಂಡಿದೆ ಎಂಬುದನ್ನು ನಿರ್ಣಯಿಸಿ. ಪರಿಸ್ಥಿತಿಯ ಗಂಭೀರತೆಯನ್ನು ಅರ್ಥ ಮಾಡಿಕೊಳ್ಳಿ. ಮಗು ಅಳುತ್ತಿದ್ದರೆ ಅವಳು ಅಥವಾ ಅವನನ್ನು ಶಾಂತಗೊಳಿಸುವುದು ಮುಖ್ಯ. ಮಕ್ಕಳು ಅಳುತ್ತಿರುವಾಗ ಜೋರಾಗಿ ಶ್ವಾಸ ಎಳೆದುಕೊಳ್ಳುತ್ತಾರೆ ಮತ್ತು ಇದು ಸಿಲುಕಿಕೊಂಡ ವಸ್ತುವನ್ನು ಮತ್ತಷ್ಟು ಮೇಲಕ್ಕೆ ಎಳೆಯುವ ಅಪಾಯವನ್ನು ಹೆಚ್ಚಿಸುತ್ತದೆ. ಈ ಪರಿಸ್ಥಿತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡುವುದು ಹೇಗೆ ಎಂದು ನೋಡೋಣ. ಕೆಲವು ಗಂಭೀರ ಸಂದರ್ಭಗಳಲ್ಲಿ ಸಮಯ ವ್ಯರ್ಥ ಮಾಡದೆ ಆಸ್ಪತ್ರೆಗೆ ಅಥವಾ ಇ ಎನ್ ಟಿ ಅಂದರೆ ಕಿವಿ, ಮೂಗು ಮತ್ತು ಗಂಟಲು ತಜ್ಞರ ಬಳಿಗೆ ಹೋಗುವುದು ಬಹಳ ಮುಖ್ಯ. ಒಂದು ವೇಳೆ ಬಟನ್, ಬ್ಯಾಟರಿ ಅಥವಾ ಮ್ಯಾಗ್ನೆಟ್ ಸಿಲುಕಿಕೊಂಡಿದ್ದರೆ, ಯಾವುದೇ ಚೂಪಾದ ವಸ್ತು ಸಿಲುಕಿಕೊಂಡಿದ್ದರೆ, ಸಿಕ್ಕಿ ಹಾಕಿಕೊಂಡ ವಸ್ತುವು ಬಹಳ ಒಳಗಡೆ ಇದ್ದರೆ ಮತ್ತು ಟಾರ್ಚ್ ಬೆಳಕಿನಲ್ಲಿಯೂ ಕಾಣಿಸುತ್ತಿಲ್ಲದಿದ್ದರೆ, ಮೂಗಿನಿಂದ ಅತಿಯಾದ ರಕ್ತಸ್ರಾವವಾಗುತ್ತಿದ್ದರೆ, ಉಸಿರಾಡಲು ಕಷ್ಟವಾಗುತ್ತಿದ್ದರೆ, ನೋವು ತೀವ್ರವಾಗಿದ್ದು ಮಗು ಅಳು ನಿಲ್ಲಿಸದಿರುವಷ್ಟು ನೋವಾಗಿದ್ದರೆ, ನಿಲ್ಲಿಸದಿರಲು ಸಾಧ್ಯವಾಗದಿದ್ದರೆ, ಆದರೆ ಸಿಲುಕಿಕೊಂಡ ವಸ್ತುವು ಸ್ವಲ್ಪ ಕೆಳಗೆ ಇದ್ದರೆ ಮತ್ತು ನಿಮಗೆ ಸ್ಪಷ್ಟವಾಗಿ ಕಾಣುತ್ತಿದ್ದರೆ ನೀವು ಈ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಬೇಕು. ಮೊದಲನೆಯ ಸಂದರ್ಭ, ಮಗು ದೊಡ್ಡದಾಗಿದ್ದು ನಿಮ್ಮ ಸೂಚನೆಗಳನ್ನು ಅನುಸರಿಸಬಹುದು. ತೆರೆದ ಮೂಗಿನ ಹೊಳ್ಳೆಯನ್ನು ಬೆರಳಿನಿಂದ ಒತ್ತುವ ಮೂಲಕ ಮುಚ್ಚಿ. ಬಾಯಿಯ ಮೂಲಕ ಉಸಿರು ತೆಗೆದುಕೊಳ್ಳಿ, ನಂತರ ಮುಚ್ಚಿರುವ ಮೂಗಿನ ಹೊಳ್ಳೆಯ ಮೂಲಕ ಜೋರಾಗಿ ಉಸಿರನ್ನು ಬಿಡಬೇಕು. ಉಸಿರಾಟದ ಒತ್ತಡದಿಂದಾಗಿ ವಸ್ತು ಸಾಮಾನ್ಯವಾಗಿ ಹೊರಬರುತ್ತದೆ ಅಥವಾ ಕೆಳಗೆ ಬರುತ್ತದೆ. ಹೀಗೆ ಮಾಡಿದ ನಂತರವೂ ಸಿಲುಕಿಕೊಂಡ ವಸ್ತು ಹೊರಗೆ ಬರದಿದ್ದರೆ ವೈದ್ಯರ ಬಳಿ ಕರೆದುಕೊಂಡು ಹೋಗಿ.
ಎರಡನೇ ವಿಧಾನ, ಚಿಮುಟಗಳನ್ನು ಬಳಸುವುದು. ವಸ್ತುವು ಸ್ಪಷ್ಟವಾಗಿ ಗೋಚರಿಸುವಾಗ ಮತ್ತು ಸುಲಭವಾಗಿ ಹಿಡಿದುಕೊಳ್ಳಬಹುದಾದಾಗ ಮಾತ್ರವೇ ಚಿಮುಟಗಳನ್ನು ಬಳಸಿ. ನೀವು ಸ್ವಲ್ಪ ಹಿಂಜರಿಕೆ ಇದ್ದರೂ ಸಹ ಇದನ್ನು ಪ್ರಯತ್ನಿಸಬೇಡಿ. ಇದು ಇನ್ನೂ ಹೆಚ್ಚಿನ ಹಾನಿಯನ್ನು ಉಂಟುಮಾಡಬಹುದು. ತೆಗೆದ ನಂತರ ವಸ್ತುವಿನ ಯಾವುದೇ ಭಾಗವು ಒಳಗೆ ಉಳಿದಿಲ್ಲ ಎಂದು ಪರಿಶೀಲಿಸಿ. ರಕ್ತಸ್ರಾವವಾಗುತ್ತಿದ್ದರೆ ಅದನ್ನು ಸ್ವಚ್ಛಗೊಳಿಸಿ. ನಂತರ ಈ ರೀತಿ ಮೂಗನ್ನು ಒತ್ತಿ ರಕ್ತಸ್ರಾವವನ್ನು ನಿಲ್ಲಿಸಿ. ಒಳಗೆ ಯಾವುದೇ ಆಂಟಿಬಯೋಟಿಕ್ ಆಯಿಂಟ್ಮೆಂಟ್ ಹಚ್ಚಿ. ಆಯಿಂಟ್ಮೆಂಟ್ ಹಚ್ಚಲು ಮೊದಲು ಅದನ್ನು ಮೂಗಿನೊಳಗೆ ಹಾಕಿ, ನಂತರ ಮೂಗನ್ನು ಹೊರಗಿನಿಂದ ಒತ್ತಿ ಅದನ್ನು ಹರಡಿ. ಯಾವುದೇ ಸಣ್ಣ ಅಥವಾ ಚೂಪಾದ ವಸ್ತುವನ್ನು ನೀವೇ ತೆಗೆದುಹಾಕಲು ಎಂದಿಗೂ ಪ್ರಯತ್ನಿಸಬೇಡಿ. ಇದರಿಂದ ವಸ್ತುವು ಮತ್ತಷ್ಟು ಮೇಲಕ್ಕೆ ಹೋಗುವ ಮತ್ತು ಹಾನಿ ಉಂಟು ಮಾಡುವ ಸಾಧ್ಯತೆ ಇರುತ್ತದೆ. ಮಗು ಚಿಕ್ಕದಾಗಿದ್ದರೆ ಅಥವಾ ಚಿಕ್ಕ ಮಗುವಾಗಿದ್ದರೆ ಮೂಗಿನಲ್ಲಿ ಸಿಲುಕಿರುವ ವಸ್ತುವನ್ನು ತೆಗೆದುಹಾಕುವ ಮಾರ್ಗ ತಾಯಿಯ ಮುತ್ತು. ಇದರಲ್ಲಿ ಪೋಷಕರು ಗಾಳಿಯನ್ನು ಊದುವ ಮೂಲಕ ಸಿಲುಕಿಕೊಂಡ ವಸ್ತುವನ್ನು ತೆಗೆದುಹಾಕಲು ಪ್ರಯತ್ನಿಸಬಹುದು. ಇದಕ್ಕಾಗಿ ತೆರೆದ ಮೂಗಿನ ಹೊಳ್ಳೆಯನ್ನು ಒತ್ತುವ ಮೂಲಕ ಮುಚ್ಚಿ. ನಂತರ ನಿಮ್ಮ ಬಾಯಿಯಿಂದ ಮಗುವಿನ ಬಾಯಿಯನ್ನು ಮುಚ್ಚಿ ಮತ್ತು ಬಲವಾಗಿ ಊದಿರಿ. ಇದನ್ನು ಎರಡು ಮೂರು ಬಾರಿ ಮಾಡಿ. ಊದಿದ ಗಾಳಿಯ ಬಲದಿಂದಾಗಿ ಸಿಲುಕಿಕೊಂಡ ವಸ್ತುವು ಸಾಮಾನ್ಯವಾಗಿ ಹೊರಬರುತ್ತದೆ. ಕೆಲವೊಮ್ಮೆ ಮಗುವಿನ ಮೂಗಿನ ಹೊಳ್ಳೆಯಲ್ಲಿ ಯಾವುದಾದರೂ ವಸ್ತು ಸಿಲುಕಿಕೊಂಡಿದ್ದು ಅದು ನಮಗೆ ಗೊತ್ತಾಗದೆಯೇ ಇರಬಹುದು. ಆಗ ಈ ಲಕ್ಷಣಗಳು ಮೂಗಿನೊಳಗೆ ಏನೋ ಸಿಲುಕಿಕೊಂಡಿದೆ ಎಂದು ನಮಗೆ ತಿಳಿಸಬಹುದು. ಮೂಗಿನಿಂದ ದುರ್ವಾಸನೆ ಬೀರುವ ಸ್ರಾವ, ಮೂಗಿನಿಂದ ರಕ್ತಸ್ರಾವ, ಮೂಗಿನಲ್ಲಿ ನೋವು ಅಥವಾ ಉಸಿರಾಡಲು ತೊಂದರೆ, ಉಸಿರಾಡುವಾಗ ಶಿಳ್ಳೆ ಹೊಡೆಯುವ ಶಬ್ದವೂ ಬರುವುದು ಸಹ ಮೂಗಿನಲ್ಲಿ ಏನಾದರೂ ಸಿಲುಕಿಕೊಂಡಿರುವುದರ ಲಕ್ಷಣವಾಗಿದೆ. ಈ ಲಕ್ಷಣಗಳಲ್ಲಿ ಯಾವುದಾದರೂ ಕಂಡುಬಂದರೆ ಮೂಗನ್ನು ಪರೀಕ್ಷಿಸಿ ಮತ್ತು ಮಗುವನ್ನು ವೈದ್ಯರ ಬಳಿಗೆ ಕರೆದೊಯ್ಯಿರಿ. ಸುರಕ್ಷತೆ ಮತ್ತು ತಡೆಗಟ್ಟುವಿಕೆ ಅಪಘಾತಗಳನ್ನು ತಡೆಯುತ್ತದೆ. ಮಕ್ಕಳಿಗೆ ಮೂಗಿನೊಳಗೆ ಏನನ್ನೂ ಹಾಕಿಕೊಳ್ಳಬಾರದು ಎಂದು ತಿಳಿಹೇಳಿ. ಮಗು ಮೂಗಿನಲ್ಲಿ ಹಾಕಿಕೊಳ್ಳಬಹುದಾದ ಸಣ್ಣ ಪುಟ್ಟ ವಸ್ತುಗಳು ಮಗುವಿನ ಕೈಗೆ ಸಿಗದಂತೆ ದೂರವಿಡಿ. ಪ್ರಥಮ ಚಿಕಿತ್ಸೆ ಕಲಿಯಿರಿ, ಎಚ್ಚರದಿಂದಿರಿ.